ಮೋಹನ್ ಕುಮಾರ್ ಗೌಡ ಸರ್, ಈಗ ಬರೀ ಕನ್ನಡ ಪರ ಹೋರಾಟಗಾರಷ್ಟೇ ಕನ್ನಡವನ್ನು ಉಳಿಸುವಂತ ಕೆಲಸ ಮಾಡಬೇಕು. ನಿಜಕ್ಕೂ ಒಂದು ಒಂದು ದುರ್ದೈವದ ಸಂಗತಿ ಅಂತ ಹೇಳ್ಬೋದು. ಯಾಕಂದ್ರೆ ತಮ್ಮಂತ ಹೋರಾಟಗಾರರು ಹೋರಾಟವನ್ನ ಮಾಡದೇ ಇದ್ದಿದ್ರೆ ಇನ್ನೂ ಆ ಪುಂಡರ ಹಾವಳಿ ಹೆಚ್ಚಾಗ್ತಾ ಇತ್ತು. ಹಾಗಾಗಿನೇ ಇಲ್ಲಿ ಪ್ರತಿಯೊಬ್ಬ ಕನ್ನಡಿಗರಾಗಿ ಆ ಕನ್ನಡಿಗನ ಕರ್ತವ್ಯ ಈ ಸಂದರ್ಭದಲ್ಲಿ ಏನಾಗಿರ್ಬೇಕು ಅಂತ ಸ್ಥಳೀಯವಾಗಿ ನಾವು ನೋಡ್ತಾ ಇದ್ದೀವಿ. ಕೆಲವರು ಅವ್ರ ಜೊತೆಗೆ ಬೆಂಬಲವನ್ನ ಕೊಡ್ತಾನೆ ಇದ್ದಾರೆ. ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ಇಲ್ಲೇ ಆಶ್ರಯವನ್ನ ಪಡ್ಕೊಂಡು ಅವ್ರಿಗೆ ಏನು ಕುಮ್ಮಕ್ಕನ್ನ ಕೊಡ್ತಾ ಇದ್ದಾರೆ. ಅಂಥವ್ರಿಗೆ ನಾಡದ್ರೋಹಿಗಳಂತ ನಾವು ಕಡಾಖಂಡಿತವಾಗಿ ಹೇಳ್ತೀವಿ. ಹಾಗಾಗಿ ಪ್ರತಿಯೊಬ್ಬ ಕನ್ನಡಿಗನ ಜವಾಬ್ದಾರಿ ಹೇಗಿರ್ಬೇಕು ಅನ್ನೋದಿಲ್ಲಿ. ಮೋಹನ್ ಸರ್ ಕೇಳಿಸ್ತಾ ಇದೆ ಅಲ್ವಾ?
ಹಾ, ಕೇಳ್ತಾ ಇದೆ, ಕೇಳ್ತಾ ಇದೆ.
Yes sir, yes sir. ಈಗ ಕನ್ನಡಿಗರ ಜವಾಬ್ದಾರಿ, ಕನ್ನಡಿಗರ ಕರ್ತವ್ಯ, ಈಗ ನಾವು ಬೇರೆಯವರು ಹೇಳಿದ್ರು ಅಥವಾ ಕನ್ನಡಪರ ಸಂಘಟನೆಗಳು ಕರೆ ಕೊಟ್ಟು ಅಂತ ಹೇಳಿ ನಾವು ಹೋರಾಟಕ್ಕೆ ಧುಮುಕುದಲ್ಲ. ನಮಗೆ ಸ್ವಾಭಿಮಾನದ ಒಂದು ಅಸ್ಮಿತೆಯ ಪ್ರಶ್ನೆ ಬಂದಾಗ ನಾವು ಯಾವ ರೀತಿ ಕನ್ನಡಿಗರು ಈ ಸಂದರ್ಭದಲ್ಲಿ ಜಾಗೃತರಾಗಿರ್ಬೇಕು ಅಂತ, ಈ ದುಷ್ಟಶಕ್ತಿಗಳನ್ನ ತಡೆಯುವಂತ ಕೆಲಸ ಹೇಗೆ ಮಾಡಬೇಕು ಅನ್ನೋದು.
ಮತ್ತು ಕನ್ನಡ ಹೋರಾಟಗಾರರ ಕರ್ತವ್ಯ ಅಲ್ಲ, ಕನ್ನಡಿಗರನ್ನ ಕಾಯ್ಬೇಕಾದಂತಹ ಸರ್ಕಾರದ ಕರ್ತವ್ಯ.
ಹೌದು, ಹ್ಮ್
ಆ ಕರ್ತವ್ಯವನ್ನು ಮರೆತಿರುವಂತದ್ದು ಈ ರಾಜ್ಯ ಸರ್ಕಾರ.
ಹ್ಮ್
ಕೂಡಲೇ
ಕೂಡ್ಲೆ ಕನ್ನಡಿಗರನ್ನ, ಕನ್ನಡದ ಗಡಿಯನ್ನ ಕಾಯೋ ಅಂತ ಕೆಲಸ ಮಾಡಿದಿದ್ರೆ ಕನ್ನಡದ ಮಕ್ಕಳು ಬೀದಿಗಿಳಿತಾ ಇರಲಿಲ್ಲ.
ಹಾ ನಿಜ.
ಕನ್ನಡದ ಮಕ್ಕಳು ಬೀದಿಗಿಳಿದಾಗ ಅವರನ್ನ ದಂಡಿಸುವಂತ ಕೆಲಸ ಮಾಡ್ತೀರಿ.
ಹ್ಮ್
ಅದೇ MES ಪುಂಡಾಟಿಕೆ ಮಾಡಿದಂಥ ಸಂದರ್ಭದಲ್ಲಿ ಮೃದು ಧೋರಣೆಯನ್ನ ತಾಳ್ತೀರಿ.
ಹ್ಮ್
ಇದು ಯಾವ ನೀತಿ?
ಹ್ಮ್
ಈ ನೀತಿಗಳಿಂದಲೇ ಒಂದ್ ರೀತಿಲಿ MES ಪುಂಡಾಟಿಕೆ ಮೆರಿತಾನೇ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವ್ರಿಗೆ ಯಾವುದೇ ಅಂಕೆ ಸಂಖ್ಯೆಗಳಿಲ್ಲದೆ ನಮ್ಮನ್ನ ಯಾರೂ ಏನೂ ಮಾಡೋಕ್ಕಾಗಲ್ಲ ಅನ್ನುವಂಥ ರೀತಿಲಿ ದಬ್ಬಾಳಿಕೆಯನ್ನ ಮಾಡ್ತಾನೆ ಇದ್ದಾರೆ ನಿರಂತರವಾಗಿ.
ಹ್ಮ್ ಹ್ಮ್
ಅದರಲ್ಲೂ ವಿಶೇಷವಾಗಿ ಜಿಲ್ಲಾಡಳಿತಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಚಾಲೆಂಜ್ ಮಾಡಿ ಹೋರಾಟವನ್ನ ಮಾಡೇ ಮಾಡ್ತೀವಿ ಅಂತ ಬೀದಿಗಿಳಿದಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಕೈ ಕಟ್ ಕೂತಿರೋಂಥದ್ದು ಎಷ್ಟು ಸರಿ?
ಹೌದು. ಹ್ಮ್
ಅನಾವಶ್ಯಕವಾಗಿ ಗಡಿ ವಿಚಾರವನ್ನ ತೆಗದೆ ತೆಗೆದು ತೆಗೆದು ಆಗಾಗ್ಗೆ ಪುಂಡಾಟಿಕೆ ಮೆರೆಯುವಂತ ಎಂ ಇ ಎಸ್ಗಳ ಪುಂಡಾಟಿಕೆಗೆ ಕಡಿವಾಣ ಹಾಕ್ಬೇಕಾಗಿದ್ದು ರಾಜ್ಯ ಸರ್ಕಾರ ಮೀನಾಮೇಷ ಎಣಿಸ್ತಾ ಇರೋದು ಏತಕ್ಕಾಗಿ?
ಹ್ಮ್ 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 ಹ್ಮ್
ತಮ್ಮ ಓಟಿನ ತೆವಲಿಗಾಗಿ ಮೂರು ಪಕ್ಷಗಳು ಇದನ್ನ ಬೆಳೆಸ್ತಾ ಬರ್ತಾನೆ ಇದಾರೆ ಹೊರತು ಇದಕ್ಕೊಂದು ಅಂತ್ಯ ಆಡೋಂಥ ಕೆಲಸವನ್ನ ಮಾಡಲೇ ಇಲ್ಲ.
ಹ್ಮ್ ಹ್ಮ್
ಈಗಲಾದ್ರೂ ಕೈ ಮುಗಿದು ಕೇಳ್ಕೊಂತೀವಿ, ಕನ್ನಡ ಚಳುವಳಿಗಾರರು ಸರ್ಕಾರಗಳು ಯಾವಾಗ ಕೈ ಕಟ್ಟಿ ಕುಳಿತಾರೆ ಆಗ ಕನ್ನಡದ ಹೋರಾಟಗಾರರು ಬೀದಿಗಿಳಿದು ಅನಿವಾರ್ಯ ಕಾರಣದಿಂದ ಹೋರಾಟ ಮಾಡ್ತೀವಿ ಅಂತ ಸಂದರ್ಭದಲ್ಲಿ ಮೊಕದ್ದಮೆಗಳನ್ನ ಹೂಡಿ ಜೈಲ್ಗಟ್ಟುವಂತ ಕೆಲಸವನ್ನ ಮಾಡ್ತೀವಿ.
ಹ್ಮ್
ನಿಮ್ಮ ಜೈಲ್ಗಟ್ಟಂತ ಕೆಲಸಕ್ಕೆ ನಾವು ಯಾವತ್ತೂ ಕನ್ನಡ ಹೋರಾಟಗಾರರು ಎದುರಲೂ ಇಲ್ಲ, ನಿರಂತರವಾಗಿ ಹೋರಾಟ ನಡೆಸ್ಕೊಂಡೇ ಬರ್ತಾ ಇದ್ದೀವಿ.
ಹ್ಮ್ ಹ್ಮ್
ಆದ್ರೆ ಒಂದು ಅಂತ್ಯ ಅನ್ನೋಂಥದ್ದು ಹಾಡಬೇಕಾದಂಥ ಸರ್ಕಾರಗಳು ಕೈ ಕಟ್ಕೊಂತಿರೋದು ನಿಜವಾಗ್ಲೂ ಹೇಯವಾದಂಥದ್ದು, ಖಂಡನೀಯವಾದಂಥದ್ದು.
ಹ್ಮ್ ಹ್ಮ್ ಎಸ್ ಎಸ್ ಮತ್ತೆ ಬರ್ತೀನಿ ಸರ್. ದಿಲೀಪ್ ಅವರು, ಈಗ ಅವರು ಮಹಾರಾಷ್ಟ್ರ ಸರ್ಕಾರದವರು, ಅಲ್ಲಿನ ಸಚಿವರು ನೇರವಾಗಿ ಆಹ್ವಾನ ಕೊಡ್ತಿದ್ದಾರೆ, ಮರಾಠಿ ಮಾಧ್ಯಮದಲ್ಲಿ ಓದಂಥವ್ರಿಗೆ ಏನಿದ್ದಾರೆ ಮಕ್ಕಳು ಏನಿದ್ದಾರೆ, ನೀವು ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯಕ್ಕೆ ಬನ್ನಿ, ಅಥವಾ ನಿಮಗೆ ಉದ್ಯೋಗ ಕೊಡ್ತೀವಿ ಬನ್ನಿ, ಅಥವಾ ಕೆಲವೊಂದಿಷ್ಟು ಆರೋಗ್ಯ ವಿಮೆಯನ್ನು ಮಾಡಿಸಿದಂಥ ಉದಾಹರಣೆಗಳು ಕೂಡ ಇದ್ದಾವೆ. ಇಲ್ಲಿ ಇಲ್ಲಿ ಸರ್ಕಾರ ನಿಮ್ಮ ನಿಮ್ಮ ಸರ್ಕಾರದ ಕೂಡ ಜತ್ತು ಅತ್ ಅಕ್ಕಲಕೋಟೆ ಏನಿದೆ ಆ ಸಂದರ್ಭದಲ್ಲಿ ಅವರು ಕರ್ನಾಟಕ ಸೇರಿಸ್ಕೊಳ್ಳಿ ಅಂತ ಬಂದರೂ ಕೂಡ ನಿಮ್ಮ ಸರ್ಕಾರ ಅವಾಗ ಗಟ್ಟಿ ನಿರ್ಧಾರ ಮಾಡಲಿಲ್ಲ, ಅವಾಗ ಅವಾಗ ಚಿಂತನೆಯನ್ನು ಕೂಡ ಮಾಡಿರಲಿಲ್ಲ, ಹಾಗೆ ಸುಮ್ಮನೆ ಕೇಳಿದ್ರು ಬಿಟ್ಬಿಟ್ರು ಅಂತ ನಿಮ್ಮ ಸರ್ಕಾರ ಇದ್ದಾಗ.
ಅಲ್ಲ ಸರ್ ನೋಡಿ, ಈಗ ಯಾವುದೇ ಸರ್ಕಾರ ಇದ್ರೂ ಸಹ ಕನ್ನಡಿಗರ ಪರವಾಗಿ ಇರಲೇಬೇಕಾಗತ್ತೆ ಸರ್.
ಹ್ಮ್
ಯಾವ ನಾಡು ನುಡಿ ಭಾಷೆ ಅಂತ ಇದ್ರೇನೆ ಯಾವ್ದು ಯಾವುದೇ ಒಂದು ಸರ್ಕಾರ ಉಳಿಲಿಕ್ಕೆ ಸಾಧ್ಯ.
ಹ್ಮ್
ಇವತ್ತು ನೋಡಿ, ಇವತ್ತು ಅಲ್ಲಿ ಆಗ್ತಿರ್ತಕ್ಕಂಥ ಹೋರಾಟದ ಮುಂಚೂಣಿಯಲ್ಲಿರ್ತಕ್ಕಂಥವ್ರು ಯಾರು? ಇದೇ ಶಿವಸೇನೆ ಬಣದ ಸಂಜಯ್ ಪವಾರ್ ಮತ್ತು ವಿಜಯ ದೇವನೆ ಅಂತ ಹೇಳಿ, ಅದು ಉದ್ಧವ್ ಠಾಕ್ರೆ ಬಣದವರು.
ಹೌದು.
ಸೊ ಅದು ನಾನು ಇಲ್ಲಿ ರಾಜಕೀಯ ತರ್ಲಿಕ್ಕೆ ಹೋಗಲ್ಲ, ಯಾರೂ ಸಹ ಯಾವ ಕರ್ನಾಟಕದಲ್ಲಿ ಯಾವ ರಾಜಕೀಯ ಪಕ್ಷಗಳು ಸಹ ಕನ್ನಡಿಗರ ವಿರುದ್ಧವಾಗಿ ನಡ್ಕೊಳ್ಳಲ್ಲ ಅಂತ ನಾನು ಅನ್ಕೊಳ್ತೀನಿ, ಎಕ್ಸೆಪ್ಟ್ ಬೆಳಗಾವಿ ಭಾಗದ ಕೆಲವು ರಾಜಕಾರಣಿಗಳು.
ಹ್ಮ್ ಹೌದು.
ನಾನು ಆವಾಗಲೇ ನಿಮ್ಗೆ ಹೇಳಿದೆ, ಯಾಕೆಂತಂದ್ರೆ ಅವರಿಗೆ ಒಂದು ರಾಜಕೀಯ, ಅವ್ರಿಗೊಂದು ಪಾಲಿಟಿಕ್ಸ್ ಮಾಡಬೇಕು, ಒಂದು ಮತ ಬ್ಯಾಂಕ್ಗೋಸ್ಕರ ಮಾಡಬೇಕು, ಮತ ಬ್ಯಾಂಕ್ಗೋಸ್ಕರ ಅಲ್ಲ ಮಾಡ್ತಾ ಇದ್ದಾರೆ.
ಹ್ಮ್
ಸೊ ನಾವು ಯಾವುದೇ ಕಾರಣಕ್ಕೂ ನಾವು ನೋಡಿ, ಇವತ್ತು ಕರ್ನಾಟಕದಲ್ಲಿ ನಮ್ಮ ಪರಿಸ್ಥಿತಿ ಏನಾಗ್ಬಿಟ್ಟಿದೆ ಅಂತಂದ್ರೆ, ಈಗ ನಮ್ಮ ಕನ್ನಡ ಹೋರಾಟಗಾರರು ಹೇಳಿದ್ರು ಅಂದ್ರೆ ನಾವು ಯಾಕೆ ಹೋರಾಟ ಮಾಡಬೇಕು ಸರ್?
ಹೌದು,
ಕನ್ನಡ ಹೋರಾಟಗಾರರೇ ಕನ್ನಡ ಹೋರಾಟಗಾರನ ಯಾಕೆ ಮಾಡ್ಬೇಕು ಸರ್? ಎಲ್ಲರೂ ನಮ್ಮೆಲ್ಲರ ಕರ್ತವ್ಯ, ನಮ್ಮ ಕರ್ತವ್ಯ, ನಿಮ್ ಕರ್ತವ್ಯ, ಎಲ್ಲರ ಕರ್ತವ್ಯ.
ನಿಜ.
ಪ್ರತಿಯೊಬ್ಬರು ಸಹ ಹೋರಾಟ ಮಾಡಬೇಕು. ಪ್ರತಿಯೊಬ್ಬರದು ನಮ್ಮ ಅಸ್ಮಿತೆ ಕನ್ನಡ ಅಂತಕ್ಕಂಥದ್ದು, ನಾವು ಕಲ್ತಿರ್ತಕ್ಕಂಥ ಭಾಷೆ, ನಮ್ಮ ತಾಯಿ ಭಾಷೆ, ನಮ್ಮ ನಾಡು ನುಡಿ ಭಾಷೆ. ನಾವು ನಮ್ಮ ಭಾಷೆಯನ್ನ ಉಳಿಸ್ಕೊಳ್ಳಿಲ್ಲ ಅಂದ್ರೆ ಸುಮಾರು ಎರಡು ಸಾವಿರ ವರ್ಷ ಇತಿಹಾಸ ಉಳ್ಳಂತಕ್ಕಂಥ ಭಾಷೆ, ಸುಮಾರು ಎಂಟು ತಲೆಮಾರು, ಎಂಟು ಆ ರಾಜಮನೆತನಗಳು ಆಳಿರ್ತಕ್ಕಂಥ ಭಾಷೆಯನ್ನ ನಾವು ಉಳಿಸ್ಕೊಳ್ಳಿಲ್ಲ ಅಂತಂದ್ರೆ ಮತ್ತಾರು ಉಳಿಸ್ಲಿಕ್ಕೋಸ್ಕರ ಉಳಿಸ್ಲಿಕ್ಕಾಗುತ್ತೆ ಸರ್? ಮತ್ತೆ ಕನ್ನಡ ಉಳ್ಕೊಂಡ್ರೆ ನಾವು ಉಳ್ಕೊಂತೀವಿ ಸರ್. ಕನ್ನಡ ಪರಂಪರೆಯನ್ನು ನಾವು ಉಳಿಸ್ಬೇಕು, ಕನ್ನಡ ಒಂದು ಸಂಸ್ಕೃತಿಯನ್ನ ಉಳಿಸ್ಬೇಕು. ಆದ್ರೆ ಇವತ್ತು ಆಗ್ತಾ ಇರ್ತಕ್ಕಂಥದ್ದು ನಾವು ಗಮನಿಸ್ತಾ ಇದೀವಿ ಸರ್, ಒಂದು ರಾಜಕೀಯಕ್ಕೆ ಸೀಮಿತ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ ನೋಡಿ. ನಾನು ಇವತ್ತು ಕನ್ನಡ ಭಾಷೆ ಬೆಳಿಬೇಕು ಅಂತಂದ್ರೆ ಕನ್ನಡ ಶಾಲೆಗಳು ಉಳಿಬೇಕು ಸರ್. ನಿಮ್ಗೆ ಅವಾಗ್ಲೇ ಹೇಳಿದೆ, ಕನ್ನಡ ಶಾಲೆಗಳು ಉಳಿಲ್ಲ ಅಂತಂದ್ರೆ ಕನ್ನಡ ಭಾಷೆ ಉಳಿಲಿಕ್ಕೆ ಸಾಧ್ಯನೇ ಇಲ್ಲ.
ನಿಜ.
ಇವತ್ತು ಅಲ್ಪ ಸ್ವಲ್ಪ ಏನಾದ್ರೂ ಕನ್ನಡ ಹೋರಾಟಗಾರರು ಬರ್ತಾ ಇದ್ದಾರೆ ಅಂತಂದ್ರೆ ಕನ್ನಡ ಶಾಲೆಗಳಿಂದಲೇ ಬರ್ತಾ ಇರ್ತಕ್ಕಂಥದ್ದು ಸರ್.
ಯಾವ ಸರ್ಕಾರವೂ ಕನ್ನಡದ ಶಾಲೆಗಳನ್ನ ಉಳಿಸುವಂತ ಕೆಲಸವನ್ನ ಮಾಡಲೇ ಇಲ್ಲ ಇದುವರೆಗೂ.
ಇವತ್ತು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಹೌದು, ಬರ್ತೀನಿ ಬರ್ತೀನಿ ಗೌಡ್ರೆ,
ಕನ್ನಡದ ಶಾಲೆಗಳನ್ನ ಕತ್ತಿಸುವಂತ ಕೆಲಸಗಳೇ ಮಾಡ್ಕೊಂಡ್ ಬಂದಿರೋದು
ಇವತ್ತು ಇವತ್ತು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ, ಇವತ್ತು ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಾಗ ನಾನು ಕನ್ನಡ ರಾಮಯ್ಯ, ಸಂಧಿ, ಸಮಾಸ, ದೀರ್ಘ ಸಂಧಿ, ಸವರ್ಣ ದೀರ್ಘ ಸಂಧಿ ಅಂತ ಹೇಳ್ಕೊಂಬಂದ್ರು. ನಾವು ಅನ್ಕೊಂಡಿದ್ದು ಕನ್ನಡವನ್ನ ಯಾವ್ದೋ ನೆಕ್ಸ್ಟ್ ಲೆವೆಲ್ ತೆಗೆದುಕೊಂಡು ಹೋಗ್ಬಿಡ್ತಾರೆ ಅಂತ.
ಸರ್.
ಅವ್ರು ಬಂದಾದ್ಮೇಲೆ ಆಯ್ತಲ್ಲ ಆ ಸಮಸ್ಯೆಗಳು ಸರ್. ನೋಡಿ, ಇವತ್ತು ಕನ್ನಡ ಭಾಷೆ ಯಾವ ಸಮಸ್ಯೆ ಆಗಿದೆ, ಕನ್ನಡ ಶಾಲೆಗಳ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಇವತ್ತು ಇಪ್ಪತ್ತೊಂದು ಸಾವಿರದ ಇನ್ನೂರ ಐವತ್ತ ಐದು ಸರ್ಕಾರಿ ಶಾಲೆಗಳ ಚಾವಣಿಗಳು ಸೋರ್ತಾ ಇದ್ದಾವೆ. ಸಿದ್ದರಾಮಯ್ಯನವ್ರ ಸರ್ಕಾರ ಕಣ್ಮುಚ್ಚಿ ಸುಮ್ಮನೆ ಕೂತ್ಕೊಂಡಿದೆ. ಐದ್ ಸಾವಿರದ ನಾನೂರ ಹನ್ನೆರಡು ಶಾಲೆಗಳಲ್ಲಿ, ಕನ್ನಡ ಶಾಲೆಗಳಲ್ಲಿ ಒಬ್ಬರೇ ಶಿಕ್ಷಕರಿದ್ದಾರೆ. ಸೊ ಅದ್ರ ಬಗ್ಗೆ ಅವರು ತಲೆ ಕೆಡಿಸ್ಕೊಂಡಿಲ್ಲ. ಸುಮಾರು ಏಳ್ನೂರ ಅರವತ್ತೆರಡು ಶಾಲೆಗಳು ಮುಚ್ಚಿದಾವೆ ಇವ್ರು ಬಂದಾದ್ಮೇಲೆ. ಮತ್ತೆ ಅರವತ್ತೊಂದು ಸಾವಿರದ ಆರ್ನೂರ ಇಪ್ಪತ್ತೈದು ಶಾಲಾ ಶಿಕ್ಷಕರ ಕೊರತೆ ಇದೆ. ಮತ್ತೆ ಪಿ ಯು ಸಿ ರಿಸಲ್ಟ್ ಹನ್ನೆರಡು ಪರ್ಸೆಂಟ್ ಡೌನ್ ಆಗಿದೆ. S S L C result ಆರು ವರ್ಷದಲ್ಲಿ ಅತಿ ಕಡಿಮೆ ರಿಸಲ್ಟ್ ಡೌನ್ ಆಗಿದೆ. ಸೊ ಇವ್ರು ಅಧಿಕಾರಕ್ಕೆ ಕನ್ನಡದ ಹೆಸರು ಹೇಳ್ಕೊಂಡು, ಕನ್ನಡದ ಅಸ್ಮಿತೆ ಹೆಸರು ಹೇಳ್ಕೊಂಡು ಸಿದ್ದರಾಮಯ್ಯನವರು ಬಂದಂತವ್ರು, ನಾವ್ ಅನ್ಕೊಂಡಿದ್ದು ಕನ್ನಡವನ್ನ ಉದ್ಧಾರ ಮಾಡ್ತಾರೆ, ಕನ್ನಡವನ್ನ ಬೆಳೆಸ್ತಾರೆ, ಕನ್ನಡ ಶಾಲೆಗಳನ್ನ ಬೆಳೆಸ್ತಾರೆ ಅಂತ. ಆದ್ರೆ ಇವತ್ತಾದಂಥದ್ದು ಸಿದ್ದರಾಮಯ್ಯನವರಿಂದ ನಾವ್ ಏನ್ ಎಕ್ಸ್ಪೆಕ್ಟ್ ಮಾಡಿದ್ದು ಅದು ಬರಲಿಲ್ಲ ಅನ್ಸ್ತದೆ ಸರ್. ಇವತ್ತು ಒಂದು ಕಟ್ಟುನಿಟ್ಟಿನ ಕ್ರಮದ ಅವಶ್ಯಕತೆ ಇದೆ. ಅವ್ರ ಮೇಲೆ ನಿಷೇಧ ಹೇರ್ತೀವೋ, ಮತ್ತೊಂದು ಮಾಡ್ತೀವೋ, ಅವ್ರನ್ನ ಗಡಿಪಾರ್ ಮಾಡ್ತೀವೋ, ಆ ಬೆಳಗಾವಿನಲ್ಲಿ ನಡೀತಾ ಇರ್ತಕ್ಕಂಥ ಈ MES ಪುಂಡರನ್ನ ಒದ್ದು ಆಚೆ ಕಳಿಸ್ತಕ್ಕಂಥ ಅವಶ್ಯಕತೆ ಇದೆ. ಇರ್ರೆಸ್ಪೆಕ್ಟಿವ್ ಆಫ್ the party. ನಿಮ್ಗೆ ಅವಾಗಲೇ ಹೇಳಿದೆ ನಾನು, ಈ ವಿಚಾರದ ರಾಜಕಾರಣ ತರಲೇಬಾರ್ದು. ಯಾರೋ ಸಪೋರ್ಟ್ ಮಾಡ್ತಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಸಪೋರ್ಟ್ ಮಾಡ್ತಾರೆ, ಸತೀಶ್ ಜಾರಕಿಹೊಳಿ ಸಪೋರ್ಟ್ ಮಾಡ್ತಾರೆ ಅಂತ ಅಲ್ಲ. ಸೊ ಸಪೋರ್ಟ್ ಮಾಡ್ತಕ್ಕಂಥವ್ರು ನಾಡದ್ರೋಹಿಗಳೇ. ಅದು ಯಾರಾದ್ರೂ ಆಗಿರ್ಲಿ, ಯಾವ ಪಕ್ಷದವನಾಗಿರ್ಲಿ, ಅವರು ನಾಡದ್ರೋಹಿಗಳೇ. ನಮ್ಮ ನಾಡು, ನಮ್ಮ ನಮ್ಮ ರಾಜ್ಯದಲ್ಲಿದ್ದು, ನಮ್ಮ ಅನ್ನ ತಿಂದು, ನಮ್ಮ ನೀರು ಕುಡಿದು, ನಮ್ಮ ಗಾಳಿ ತೆಗೆದುಕೊಂಡು ನಮ್ಮ ನಾಡಿನ ವಿರುದ್ಧವಾಗಿ ಷಡ್ಯಂತ್ರ ಮಾಡ್ತಾರೆ ಅಂತಂದ್ರೆ ಅವ್ರು ನಾಡದ್ರೋಹಿಗಳೇ.
ಹ್ಮ್ ನಿಜ.
ಅಂತವ್ರನ್ನ ಆಚೆ ಕಳಿಸ್ಲೇಬೇಕು. ನಾವು ಇವತ್ತು ಕನ್ನಡ ಭಾಷೆಯನ್ನ ಬೆಳೆಸ್ ಬೆಳೆಸ್ತಕ್ಕಂಥ ಅವಶ್ಯಕತೆ ಇದೆ. ಕರ್ನಾಟಕದಲ್ಲಿದ್ದು ನಾವು ಕನ್ನಡಿಗರು ಏಳು ಕೋಟಿ ಜನ ಇದ್ದು ನಾವು ಕನ್ನಡ ಬೇಕು ಕನ್ನಡ ಬೇಕು ಅಂತ ನಾವು ಹೋರಾಟ ಮಾಡೋ ಪ್ರತಿಯೊಬ್ಬರು ಸಹ ಹೋರಾಟ ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ಕೇವಲ ಯಾರೋ ಕನ್ನಡ ಹೋರಾಟಗಾರರು ಮಾಡ್ತಾರೆ, ಕನ್ನಡ ಪರ ಸಂಘಟನೆಗಳು ಮಾಡ್ತಾರೆ, ಅದು ಅವ್ರ ಜವಾಬ್ದಾರಿ ಅಲ್ಲ, ಪ್ರತಿಯೊಬ್ಬರ ಜವಾಬ್ದಾರಿನೂ ಸಹ ಸರ್.
ನಿಜ ನಿಜ.